Friends, kalanchoe plant ಯಾವ ರೀತಿ ಹೂವಾಗಿತ್ತು, ತುಂಬ ಚೆನ್ನಾಗಿ ಹೂವಾಗಿತ್ತು ಹೋದ ವರ್ಷ. ನೋಡಿ, ಮೇಲ್ಗಡೆ ನಾನು ಫೋಟೋಸನ್ನು ಹಾಕಿದ್ದೀನಿ, ನೋಡ್ತಾ ಹೋಗಿ. ಮತ್ತು ನಾನು ಈ ವರ್ಷ ಯಾವ್ಯಾವ ರೀತಿಯಲ್ಲಿ ನೆಡ್ತೀನಿ ಮತ್ತು ನಾವು ಯಾವ್ಯಾವ ಆರೈಕೆಗಳನ್ನ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ಕೊಡ್ತೀನಿ. ಹಾಗಾಗಿ ವಿಡಿಯೋನ ನೋಡ್ತಾ ಹೋಗಿ, ಪೂರ್ತಿ ನೋಡಿದರೆ ಒಂದಷ್ಟು ಮಾಹಿತಿ ಸಿಗುತ್ತೆ. ಇದು ತುಂಬ ಫಂಗಸ್ ಆಗುತ್ತೆ, ಹಾಗಾಗಿ ಏನೇನು ಮಾಡಬೇಕು ಅಂತ ಹೇಳ್ತೀನಿ. Welcome back to my channel Jaya Hegde Kannada YouTube channel. ನಾನು ಜಯ. ಇನ್ನು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಯಾವುದಾದ್ರೂ ಗೊಬ್ಬರಗಳು ಬೇಕಾದರೆ ಆನ್ಲೈನ್ ಲಿಂಕನ್ನು ಹಾಕ್ತೀನಿ, ಬೇಕಾದರೆ ತರಿಸ್ಕೊಳ್ಳಿ. ಮತ್ತೊಂದು ಚಾನಲ್ ನಂದು ಜೆ ಹೆಚ್ ಕನ್ನಡ ಸ್ಟೋರೀಸ್ ಅಂತ ಸ್ಟೋರೀಸನ್ನು ಹಾಕ್ತೀನಿ, ಆ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೋಡಿ, ನಾನು ನಾನಿಲ್ಲಿ ಹಳೆ ಗಿಡಗಳನ್ನೆಲ್ಲ ತೆಕ್ಕೋತೀನಿ. ಅಲ್ಲಿ ಮಣ್ಣಿಗೆ ಫಂಗಸ್ ಕೂಡ ಆಗಿರುತ್ತೆ, ಹಾಗಾಗಿ ಆ ಮಣ್ಣನ್ನೆಲ್ಲ ತೆಕ್ಕೊಂಡು ನಾನಿಲ್ಲಿ ಎರಡು ಮೂರು ರೀತಿಯಲ್ಲಿ ನೆಟ್ಟು ತೋರಿಸಿದ್ದೀನಿ. ಈ ಗಿಡನ ಹಾಗೆ ನೆಡೋದ್ರಿಂದ, ಅಂದರೆ ಬೇರನ್ನು ತೆಗೆದು ಅದಕ್ಕೆ ಸ್ವಲ್ಪ ಏನಾದರೂ ಪೆಸ್ಟಿಸೈಡ್ನ ಸ್ಪ್ರೇ ಮಾಡಿ ನೆಡೋದ್ರಿಂದ ಗಿಡ ಅಗಲವಾಗಿ ಬರುತ್ತೆ. ಅಂದರೆ ಇದಕ್ಕೆ ಆಲ್ರೆಡಿ ಬೇರಿರತ್ತಲ್ಲ, ಹಾಗಾಗಿ ನಾನು ಇದನ್ನು ಕೆಲವೊಂದು ಗಿಡಗಳನ್ನು ಹೀಗೆ ನೆಡ್ತೀನಿ, ಕೆಲವೊಂದು ಗಿಡಗಳನ್ನ ಕಟಿಂಗನ್ನು ನೆಡ್ತೀನಿ. ಕಟಿಂಗ್ ಹಾಕಬೇಕಾದ್ರೆ ಯಾವ ರೀತಿ ಪಾಟಿಂಗ್ ಮಿಕ್ಸನ್ನು ಹಾಕಬೇಕು ಮತ್ತು ಇದನ್ನು ಈಗ ರಿಪಾಟಿಂಗ್ ಮಾಡೋ ಥರ ಮಾಡ್ತೀನಿ. ಆ ಟೈಮಲ್ಲಿ ಯಾವ ರೀತಿ ಪಾಟಿಂಗ್ ಮಿಕ್ಸನ್ನು ತಗೋಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ, ನೋಡ್ತಾ ಹೋಗಿ. ನೋಡಿ, ನಾನು ಆ ಮಣ್ಣನ್ನೆಲ್ಲ ತೆಕ್ಕೊಬಿಡ್ತೀನಿ. ಈ ಮಣ್ಣನ್ನು ನಾನು ಬಿಸಿಲಿಗೆ ಒಣಗಿಸ್ತೀನಿ. ಒಂದೆರಡು ದಿವಸ ಒಣಗಿಸ್ಕೊಂಡು ಆಮೇಲೆ ಅದರಲ್ಲಿರುವಂಥ ಫಂಗಸ್ಸೆಲ್ಲ ಹೋದ್ಮೇಲೆ ಸ್ವಲ್ಪ ಯಾವುದಾದ್ರೂ ಗೊಬ್ಬರ, ಫಂಗಿಸೈಡ್ ಎಲ್ಲ ಹಾಕಿ ಮತ್ತೆ ಯಾವುದಾದ್ರೂ ಗಿಡಗಳನ್ನು ನಾವು ನೆಟ್ಕೋಬೇಕು. ಆ ಮಣ್ಣನ್ನು ರೀಯೂಸ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ಬೇಕಾದರೆ ಕೇಳಿ, ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಇಲ್ಲಾಂದರೆ ನಾನು ಹಳೆ ವಿಡಿಯೋ ಇದೆ, ಬೇಕಾದರೆ ನೋಡಿ. ಈ ಮಣ್ಣನ್ನು ವೇಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ, ಅದು ಕೂಡ ಬರುತ್ತೆ. ನೋಡಿ, ಇದನ್ನೆಲ್ಲ ಚೆನ್ನಾಗಿ ತೆಕ್ಕೊಬಿಡ್ತೀನಿ. ಹಾಗೆ ನಾನು ಇಲ್ಲಿ ಯಾವುದಾದ್ರೂ ಇರುವೆ ಪೌಡ್ರು ಇಲ್ಲ ನೀವು ಫಂಗಿಸೈಡ್ ಪೌಡ್ರು ಏನಾದರೂ ಇದ್ದರೆ ಅದರಲ್ಲಿ ಆ ನೀರಲ್ಲಿ ಈ ಬೇರನ್ನು ಒಂದು ಸಾರಿ ಅದ್ದಿ ತೆಗೆದು ಕೂಡ ನೀವು ನೆಡ್ಬೋದು. ನಾನಿಲ್ಲಿ ಯಾವುದೇ ರೀತಿ ಹಾಗೆ ಮಾಡಿಲ್ಲ. ನೋಡಿ, ನಾನಿಲ್ಲಿ ಗೊಬ್ಬರನ ತೊಗೊಂಡಿದ್ದೀನಿ. ಗೊಬ್ಬರ ಎಷ್ಟು ತೊಗೊಂಡಿದ್ದೀನಿ ಅಂತ ನೋಡ್ತಾ ಹೋಗಿ. ಗೊಬ್ಬರನ ನಾನಿಲ್ಲಿ ಅಳತೆ ಮಾಡಿಕೊಂಡೇ ಹಾಕ್ಕೊಂಡಿದ್ದೀನಿ, ನಿಮಗೆ ಗೊತ್ತಾಗಲಿ ಅಂತ. ಇಲ್ಲಾಂದರೆ ನಾನಿಲ್ಲಿ ಅಂದರೆ ಯಾ ಗೊಬ್ಬರನ ಎಷ್ಟು ತೊಗೊಳ್ತೀನೋ ಅದರ ಅರ್ಧದಷ್ಟು ಭತ್ತದ ಹೊಟ್ಟನ್ನು ತೊಗೋತೀನಿ. ಭತ್ತದ ಹೊಟ್ಟು ಹಾಗೆ ಎಷ್ಟು ಮಣ್ಣನ್ನು ತೊಗೊಂಡಿದ್ದೀನೋ ಅಷ್ಟೇ ಗೊಬ್ಬರನ ತೊಗೋತೀನಿ. ಆ ರೀತಿ ಪ್ರಮಾಣದಲ್ಲಿ ನಾನಿಲ್ಲಿ ತೊಗೋತೀನಿ. ಹಾಗೆ ಕಹಿ ಬೇವಿನ ಹಿಂಡಿನೂ ಕೂಡ ನಾನಿಲ್ಲಿ ಹಾಕಿದ್ದೀನಿ, ಒಂದು ಎರಡು ಮುಷ್ಟಿ ಆಗುವಷ್ಟು. ಯಾವುದಾದ್ರೂ ಫಂಗಿಸೈಡ್ ಪೌಡ್ರ್ ಇದ್ದರೆ ಅದನ್ನು ಕೂಡ ಹಾಕ್ಕೋಬೋದು. ಇದಕ್ಕೆ ತುಂಬಾ ಫಂಗಸ್ ಆಗತ್ತೆ, ಬೇರಿಗೂ ಕೂಡ ಫಂಗಸ್ ಆಗತ್ತೆ ಮತ್ತು ಗಿಡಕ್ಕೂ ಕೂಡ ಫಂಗಸ್ ಆಗತ್ತೆ. ಫಂಗಸ್ಸನ್ನು ಹತೋಟಿ ಮಾಡಿಕೊಂಡ್ರೆ ಈ ಗಿಡ ಚೆನ್ನಾಗಿ ಬರುತ್ತೆ.
ಹಾಗಾಗಿ ನಾವು ಇದಕ್ಕೆ ನೀಮ್ ಆಯಿಲ್ನ ಸ್ಪ್ರೇ ಮಾಡ್ತಾ ಇರಬೇಕು. ಹದಿನೈದು ದಿವಸಕ್ಕೆ ಒಂದು ಸಾರಿ ಯಾವುದಾದ್ರೂ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ತಾನೇ ಇರಬೇಕಾಗತ್ತೆ. ನಾನು ಮೊನೋಸಿಲ್ ಅಂತ ನೀರು ಸೊನ್ನೆ ಗಿಡಕ್ಕೆಲ್ಲ ತೋರಿಸಿದ್ನಲ್ಲ, ಆ ಪೆಸ್ಟಿಸೈಡನ್ನು ಹಾಕೋದ್ರಿಂದ ಗಿಡ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಗೋಮೂತ್ರ ಇರುತ್ತಲ್ಲ, ಗೋಮೂತ್ರನ ಒಂದು ಸ್ವಲ್ಪ ನೀರಿಗೆ ಹಾಕಿ ಒಂದು ಐದು ಎಮ್ ಎಲ್ ಆಗುವಷ್ಟು ಹತ್ತು ಒಂದು ಲೀಟ್ರ್ ನೀರಿಗೆ ಹಾಕಿ ಸ್ಪ್ರೇ ಮಾಡೋದ್ರಿಂದ ಕೂಡ ಕಂಟ್ರೋಲ್ ಆಗುತ್ತೆ. ಮತ್ತು ಇದಕ್ಕೆ ಬುಡಕ್ಕೂ ಕೂಡ ನಾವು ಇದನ್ನು ಗೋಮೂತ್ರನ ಹಾಕೋದ್ರಿಂದ ಗಿಡ ಚೆನ್ನಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಅಷ್ಟೇ ಮಣ್ಣನ್ನು ತೊಗೊಂಡಿದ್ದೀನಿ. ಅಂದರೆ ಎಷ್ಟು ಗೊಬ್ಬರನ ತೊಗೊಂಡಿದ್ದೀನೋ ಅಷ್ಟೇ ಮಣ್ಣನ್ನು ತೊಗೊಂಡಿದ್ದೀನಿ. ಹಾಗೆ ನೀಮ್ ಕೇಕ್ ಪೌಡ್ರನ್ನು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕೋದ್ರಿಂದ ಬೇರಿಗೆ ಫಂಗಸ್ ಆಗೋದನ್ನು ಕಡಿಮೆ ಮಾಡ್ಬೋದು. ನೀವಿಲ್ಲಿ ಸ್ವಲ್ಪ ಸುಣ್ಣ ಕೂಡ ಹಾಕ್ಕೋಬಹುದು. ನಾನಿಲ್ಲಿ ಸುಣ್ಣ ಹಾಕಿರೋದನ್ನು ತೋರಿಸಿಲ್ಲ, ಸ್ಕಿಪ್ ಆಗಿಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಸ್ವಲ್ಪ ಸುಣ್ಣನ ಹಾಕ್ಕೊಳ್ಳಿ, ತುಂಬ ಹಾಕೋದು ಬೇಡ. ಇಲ್ಲಿ ಒಂದು ಇದಿಷ್ಟಕ್ಕೆ ನಾವು ಒಂದು ಸ್ಪೂನ್ ಸುಣ್ಣನ ಹಾಕ್ಕೊಂಡ್ರೆ ಸಾಕಾಗತ್ತೆ, ಮಣ್ಣನ್ನು ರೀಚಾರ್ಜ್ ಮಾಡತ್ತೆ ಅದು. ಹಾಗಾಗಿ ನೋಡಿ, ಈ ರೀತಿ ಇವನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ. ನೋಡಿ, ನಾನಿಲ್ಲಿ ಆ ಪಾಟಿನ ಮಣ್ಣನ್ನೆಲ್ಲ ಒಣಗಿಸ್ಕೋತೀನಿ. ಒಂದು ನಾಲ್ಕು ದಿವಸ ಒಣಗಿಸ್ಕೊಂಡ್ರೆ ಸಾಕಾಗತ್ತೆ. ಹಾಗೆ ಆ ಪಾಟನ್ನು ಕೂಡ ತೊಳ್ಕೊತೀನಿ, ಅಲ್ಲಿ ಯಾವುದಾದ್ರೂ ಫಂಗಸ್ ಎಲ್ಲ ಇದ್ದರೆ ಹಾ ಹೋಗುತ್ತೆ ಅಂತ. ಹಾಗೆ ಕೆಳಗಡೆ ನಾನು ಪಾಟಿಗೆ ತೆಂಗಿನ ನಾರನ್ನು ಹಾಕ್ಕೋತೀನಿ. ತೆಂಗಿನ ನಾರು ಅಥವಾ ಅಡಿಕೆ ಸಿಪ್ಪೆ ಯಾವುದಾದ್ರೂ ಹಾಕ್ಕೊಂಡ್ರೆ ಅಲ್ಲಿ ಕೆಳಗಡೆ ನೀರು ಸರಾಗವಾಗಿ ಹೋಗುತ್ತೆ ಅಂತ. ನಿಮ್ಮ ಮಣ್ಣು ಹುಡಿ ಹುಡಿ ಆಗಿ ಇಲ್ಲದೆ ಹೋದರೆ ನೀವು ಮರಳನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಪ್ರಮಾಣದಲ್ಲಿ ನೀವು ಮರಳನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದಕ್ಕೆ ಮಣ್ಣು ವೆಲ್ಡ್ರೈನ್ ಆಗಿರಬೇಕು, ನೀರು ಸರಾಗವಾಗಿ ಹೋಗಿರಬೇಕು ಹೋಗಬೇಕು. ಹಾಗಾಗಿ ಇದಕ್ಕೆ ನಾವು ಎಷ್ಟು ಪಾಟಿಂಗ್ ಮಿಕ್ಸ್ನ ಚೆನ್ನಾಗಿ ತಗೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ಅದಕ್ಕಾಗಿ ಇಲ್ಲಿ ನಾನು ಭತ್ತದ ಹೊಟ್ಟನ್ನು ಫಿಫ್ಟಿ ಪರ್ಸೆಂಟ್ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಗಿಡಗಳನ್ನೆಲ್ಲ ನಾನು ಇದೇ ರೀತಿ ನೆಟ್ಬಿಡ್ತೀನಿ. ಇಲ್ಲಿ ಬೇರು ಬರೋಕ್ಕೆ ತುಂಬ ಟೈಮ್ ಬೇಕಾಗತ್ತಲ್ಲ, ಅಷ್ಟರೊಳಗಡೆ ಈ ಗಿಡ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಇದನ್ನು ಹೀಗೆ ರಿಕವರಿ ಮಾಡ್ಕೋತೀನಿ. ಹಾಗೆ ಮತ್ತೊಂದು ಸ್ವಲ್ಪ ಗಿಡಗಳನ್ನು ಕಟಿಂಗನ್ನು ಕೂಡ ಹಾಕ್ಕೋತೀನಿ. ನೋಡಿ, ಇದು ಕೆಳಗಡೆ ಈ ರೀತಿ ಆಗಿದೆಯಲ್ಲ, ಹಾಗಾಗಿ ನಾನು ಆ ಬೇ ಎಲ್ಲಿವರೆಗೆ ಆ ಕಾಂಡಗಳು ಎಲೆಗಳು ಇಲ್ಲವೋ ಅಲ್ಲಿವರೆಗೆ ನಾನು ಮಣ್ಣು ಬರೋ ರೀತಿಲಿ ನಾನು ಇದನ್ನು ನೆಟ್ಕೋತೀನಿ. ನೋಡಿ, ಈ ರೀತಿ ಗಿಡಗಳನ್ನು ಹಾಕಿ ಒಂದು ನಿಮಗೆ ಇಲ್ಲಿ ಪಾಟ್ ತುಂಬ ದೊಡ್ಡದು ಬೇಕಾಗಲ್ಲ, ಇದಕ್ಕೆ ತುಂಬ ದೊಡ್ಡ ಪಾಟ್ ಇದ್ದರೂ ಕೂಡ ಅಷ್ಟು ಚೆನ್ನಾಗಿ ಬರಲ್ಲ. ನೀವು ಒಂದು ಆರು ಆರು ಇಂಚ್ ಪಾಟ್ ಸಾಕಾಗತ್ತೆ. ಇಲ್ಲ ಸ್ವಲ್ಪ ಅಗಲವಾಗಿರೋ ಪಾಟನ್ನು ತಗೊಂಡ್ರೆ ಇಲ್ಲಿ ಮೂರು ನಾಲ್ಕು ಗಿಡಗಳನ್ನು ನೀವು ಹಾಕ್ಕೋಬೋದು. ನೋಡಿ, ನಾನು ಈ ರೀತಿ ಮಾಡಿಕೊಂಡು ರೀಪಾಟಿಂಗ್ ಮಾಡೋ ಗಿಡಗಳನ್ನು ಈ ಪಾಟಿಂಗ್ ಮಿಕ್ಸ್ನ ತಗೊಂಡು ನೆಡ್ತೀನಿ. ನೋಡಿ, ಈ ರೀತಿ ನಾನು ಅದಕ್ಕೆ ಮತ್ತೆ ಪಾಟಿಂಗ್ ಮಿಕ್ಸ್ನ ಹಾಕಿ ಸ್ವಲ್ಪ ಟೈಟ್ ಮಾಡ್ತೀನಿ. ನಾವು ಇದನ್ನು ನೆರಳಲ್ಲೇ ಇಡಬೇಕು ಮತ್ತು ಮಳೆ ನೀರು ತಾಗದೇ ಇರುವಂಥ ಜಾಗದಲ್ಲಿ ಇಡಬೇಕಾಗತ್ತೆ. ತುಂಬ ಮಳೆ ನೀರು ತಾಗಿದ್ರೂ ಕೂಡ ಇದು ಸತ್ತೋಗ್ಬಿಡತ್ತೆ. ನೀವು ಇದಕ್ಕೆ ಎಂಟು ದಿವಸ ಹದಿನೈದು ದಿವಸಕ್ಕೆ ಒಂದು ಸತಿ ಪೆಸ್ಟಿಸೈಡನ್ನ ಸ್ಪ್ರೇ ಮಾಡದೆ ಹೋದರೆ ತುಂಬ ಕೀಟಗಳು ಬಂದುಬಿಡತ್ತೆ. ಹಾಗಾಗಿ ನಾವು ಇದಕ್ಕೆ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ತಾನೇ ಇರಬೇಕಾಗತ್ತೆ.
ಹಾಗೆ ನಾವು ಇದನ್ನು ನೆಟ್ಟು ಇನ್ನೊಂದು ಸ್ವಲ್ಪ ಮಳೆಗಾಲ ಮುಗ್ತಿದ್ದಾಗೆ ಇನ್ನು ಒಂದು ತಿಂಗಳ ಎರಡು ತಿಂಗಳ ಬಿಟ್ಟು ಮತ್ತೆ ಇದಕ್ಕೆ ನಾವು ಇದೇ ರೀತಿ ಪಾಟಿಂಗ್ ಮಿಕ್ಸ್ನ ಮೇಲ್ಗಡೆ ಹಾಕ್ಕೊಡ್ಬೇಕಾಗತ್ತೆ. ಮತ್ತು ನಾವು ಒಂದು ಮಳೆಗಾಲ ಮುಗಿತಿದ್ದ ಹಾಗೆ ಅದಕ್ಕೆ ಸ್ವಲ್ಪ ಗೊಬ್ಬರಗಳನ್ನು ಕೂಡ ಹಾಕ್ಕೊಡ್ಬೇಕಾಗತ್ತೆ. ಇದಕ್ಕೆ ನಾವೊಂದು ಹದಿನೈದು ದಿವಸಕ್ಕೆ ಒಂದು ಸಾರಿ ಯಾವುದಾದ್ರೂ ಫರ್ಟಿಲೈಸರನ್ನು ಹಾಕಿ, ನೀವು ಇದಕ್ಕೆ ಬನಾನಾ ಪೀಲ್ ಫರ್ಟಿಲೈಸರನ್ನು ಹಾಕ್ಬೋದು, ಈರುಳ್ಳಿ ಸಿಪ್ಪೆಯ ಫರ್ಟಿಲೈಸರನ್ನು ಹಾಕ್ಬೋದು. ಅವನ್ನೆಲ್ಲ ಹಾಕ್ತಾ ಬಂದರೆ ಗಿಡ ಹೆಲ್ದಿಯಾಗಿ ಚೆನ್ನಾಗಿ ಬರತ್ತೆ. ನೀವು ಈ ರೀತಿ ಕೂಡ ನೆಡ್ಬೋದು. ಇಲ್ಲ ಅಂದರೆ ಕೆಲವೊಂದು ಸಣ್ಣ ಸಣ್ಣ ಪಾಟ್ಗಳಲ್ಲೆಲ್ಲ ನಾವು ನೆಟ್ಟುಕೊಂಡು ಮಳೆ ನೀರು ತಾಗದೇ ಇರುವಂಥ ಜಾಗದಲ್ಲಿ ಇಡಬೇಕಲ್ಲ, ಹಾಗಾಗಿ ನಾವು ಮಳೆಗಾಲ ಮುಗಿದ ಮೇಲೆ ನಾವು ಅದನ್ನು ರೀಪಾಟಿಂಗ್ ಮಾಡಿಕೊಂಡ್ರೂ ಕೂಡ ಚೆನ್ನಾಗೇ ಬರುತ್ತೆ. ಅಲ್ಲಿವರೆಗೆ ನಾವು ಇದನ್ನು ಸಣ್ಣ ಸಣ್ಣ ಪಾಟಲ್ಲಿ ಅಥವಾ ಕವರ್ ಒಳಗಡೆ ನೆಟ್ಟು ಅದನ್ನು ಸೇವ್ ಮಾಡ್ಕೋಬೋದು. ನೋಡಿ, ನಾನು ಈ ರೀತಿ ಸಣ್ಣ ಸಣ್ಣ ಪಾಟಲ್ಲಿ ನೆಟ್ಟು ಅದನ್ನು ಕಟಿಂಗನ್ನು ಕೂಡ ಹಾಕ್ಕೋಬೋದು. ಈ ರೀತಿ ನೋಡಿ, ಈ ರೀತಿ ಮಣ್ಣನ್ನು ಹಾಕಿ ನಾನಿಲ್ಲಿ ನೆಟ್ಕೋತೀನಿ. ಆಮೇಲೆ ಮಳೆಗಾಲ ಮುಗಿದ ಮೇಲೆ ನಾವು ಇದನ್ನು ರೀಪಾಟಿಂಗ್ ಮಾಡಿಕೊಂಡ್ರೆ ಆಗಲೂ ಕೂಡ ತುಂಬ ಚೆನ್ನಾಗೇ ಬರುತ್ತೆ. ನಾನಿಲ್ಲಿ ಕೆಲವು ಗಿಡಗಳನ್ನು ಆ ರೀತಿ ನೆಟ್ಕೊಂಡಿದ್ದೀನಿ, ಕೆಲವು ಗಿಡಗಳನ್ನು ಕಟಿಂಗ್ ಕೂಡ ಹಾಕ್ಕೋತೀನಿ. ಇದೇ ರೀತಿ ಸಣ್ಣ ಸಣ್ಣ ಪಾಟಲ್ಲಿ ಕೂಡ ಹಾಕ್ಕೋತೀನಿ. ಈ ರೀತಿ ಸಣ್ಣ ಸಣ್ಣ ಪಾಟಲ್ಲಿ ಹಾಕ್ಕೊಂಡ್ರೆ ನಮಗೆ ಇಡೋಕ್ಕೂ ಕೂಡ ಜಾಗ ಚೆನ್ನಾಗಿರುತ್ತೆ. ಮತ್ತು ಯಾವ ಗಿಡ ಚೆನ್ನಾಗಿ ಬರುತ್ತೋ ಆ ಗಿಡವನ್ನು ನಾವು ರಿಪಾಟಿಂಗ್ ಮಾಡ್ಕೋಬೋದು ಆ ಟೈಮಲ್ಲಿ. ಹಾಗೂ ಕೂಡ ನಾವು ಮಾಡ್ಬೋದು. ಕೆಲವೊಂದು ಗಿಡಗಳನ್ನು ನಾನು ಅದೇ ರೀತಿ ಕೂಡ ಮಾಡ್ತೀನಿ. ಒಂದಷ್ಟು ಕಟಿಂಗನ್ನು ಬೇರೆ ಬೇರೆ ಕಡೆ ನೆಟ್ಕೊಂಡಿರ್ತೀನಿ. ಅದು ಯಾವುದು ಚೆನ್ನಾಗಿ ಬರುತ್ತೋ ಅದನ್ನು ನಾನು ಆಮೇಲೆ ರೀಪಾಟಿಂಗ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಕಟಿಂಗನ್ನು ಕೂಡ ನಾನೀಗ ನೆಡೋದನ್ನು ತೋರಿಸ್ತೀನಿ. ಈ ರೀತಿ ಕಟಿಂಗನ್ನು ಕೈಯಲ್ಲೇ ಕೂಡ ನಾನು ತಗೊಳ್ತೀನಿ. ಇದನ್ನು ಎಲೆಯಿಂದ ಕೂಡ ನಾವು ನೆಡ್ಬೋದು, ಆದರೆ ತುಂಬ ದಿನ ಬೇಕಾಗತ್ತೆ ಅದು ಎಲೆಯಿಂದ ಸಸಿ ಬರಲಿಕ್ಕೆ. ಹಾಗಾಗಿ ಈ ರೀತಿ ಸಣ್ಣ ಸಣ್ಣ ಕಟಿಂಗನ್ನು ತಗೊಂಡು ನೆಟ್ಟರೂ ಕೂಡ ಅದು ಬರ ಬರತ್ತೆ, ಚೆನ್ನಾಗೇ ಬರುತ್ತೆ. ನೋಡಿ, ಇಲ್ಲಿ ನಾನು ಕಟಿಂಗನ್ನು ನೆಡಬೇಕಾದ್ರೆ ಅಷ್ಟೊಂದು ಗೊಬ್ಬರಗಳನ್ನು ಹಾಕಬಾರ್ದು. ಹಾಗಾಗಿ ಮಣ್ಣು, ಮರಳು ಮತ್ತು ಗೊಬ್ಬರನ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಕಟಿಂಗನ್ನು ತಗೋತೀನಿ. ನಾನಿಲ್ಲಿ ಸಣ್ಣ ಸಣ್ಣ ಕಟಿಂಗನ್ನು ಕೂಡ ನೆಟ್ಕೋಬೋದು. ನೋಡಿ, ಈ ರೀತಿ ಎಲ್ಲ ಕಟಿಂಗನ್ನು ಒಂದೇ ಗ್ರೋ ಬ್ಯಾಗಲ್ಲಿ ನೆಟ್ಕೊಂಡ್ರೆ ಅದು ಚೆನ್ನಾಗಿ ಬಂದಮೇಲೆ ಅದನ್ನು ಕೂಡ ನಾವು ಕಿತ್ತು ನೆಟ್ಕೋಬೋದು. ಈ ರೀತಿ ಕೂಡ ನಾವು ಅದನ್ನು ಗಿಡಗಳನ್ನು ಸ್ಟೋರ್ ಮಾಡಿ ಮುಂದಿನ ಸೀಸನಿಗೆ ಕಲೆಕ್ಟ್ ಮಾಡಿಟ್ಕೋಬೋದು. ನೋಡಿ, ಇದಕ್ಕೂ ಕೂಡ ನಾವು ಸ್ಪ್ರೇ ಮಾಡ್ತಾನೆ ಇರಬೇಕಾಗತ್ತೆ. ಇಲ್ಲ ಸೋಪ್ ವಾಟರ್ನು ಕೂಡ ನೀವು ಸ್ಪ್ರೇ ಮಾಡ್ಬೋದು. ಇಲ್ಲ ಇರುವೆ ಪೌಡ್ರು ಯಾವುದಾದ್ರೂ ಇದ್ದರೆ ಅದನ್ನೂ ಕೂಡ ಸ್ಪ್ರೇ ಮಾಡ್ಬೋದು. ಇರುವೆ ಪೌಡ್ರಿಗೆ ಒಂದು ಲೀಟರ್ ನೀರಿಗೆ ಒಂದು ಸ್ಪೂನ್ ಹಾಕಿ ನೀವು ಸ್ಪ್ರೇ ಮಾಡ್ತಾ ಬನ್ನಿ, ಅದು ಕೂಡ ತುಂಬ ಚೆನ್ನಾಗಿರತ್ತೆ. ನೋಡಿ, ಈ ರೀತಿ ಎಲ್ಲ ಕಟಿಂಗನ್ನು ಒಂದರೊಳಗಡೆ ಹಾಕಿ ಕೂಡ ನಾವು ನೆಟ್ಕೊಂಡು ನೀರನ್ನು ಕಡಿಮೆ ಹಾಕಬೇಕು. ಇದಕ್ಕೆ ನೀರನ್ನು ನೀವು ಎಷ್ಟು ಕಡಿಮೆ ಹಾಕ್ತೀರೋ ಅಷ್ಟು ಗಿಡ ಚೆನ್ನಾಗಿ ಬರುತ್ತೆ. ನೀರು ಹೆಚ್ಚಾದರೆ ಗಿಡ ಕೊಳೆಯೋ ಸಾಧ್ಯತೆ ಇರುತ್ತೆ. ಹಾಗೆ ನಾವೀಗ ಬಿಸಿಲು ಬರ್ತಾ ಇದ್ದರೆ ನೆರಳಲ್ಲಿ ಇಡಿ, ಮಳೆ ಬರ್ತಾ ಇದ್ದರೂ ಕೂಡ ಮಳೆ ನೀರು ತಾಗದೇ ಇರುವಂಥ ಜಾಗದಲ್ಲಿ ಇಟ್ಕೊಳ್ಳಿ. ಅದು ಇದಕ್ಕೆ ನೀರು ಹೆಚ್ಚಾದರೂ ಕೊಳೆಯುತ್ತೆ ಮತ್ತು ಫಂಗಸ್ ಆದರೂ ಕೊಳೆಯುತ್ತೆ. ಹಾಗಾಗಿ ಅವೆರಡು ಅವಾಯ್ಡ್ ಮಾಡಿ. ಮತ್ತು ನಾವು ಇದಕ್ಕೆ ಫರ್ಟಿಲೈಸರ್ ಅಂತ ಬಂದರೆ ನೀವು ಯಾವುದೇ ರೀತಿ ಫರ್ಟಿಲೈಸರನ್ನು ಕೂಡ ನೀವು ಇದಕ್ಕೆ ಹಾಕ್ಬೋದು.
ಮತ್ತು ಆಗಾಗ ನೀವು ಮೇಲಿಂದ ಗೊಬ್ಬರಗಳನ್ನು, ಡ್ರೈ ಗೊಬ್ಬರಗಳನ್ನು ಹಾಕ್ತಾ ಬನ್ನಿ, ಆಗ ಗಿಡ ಚೆನ್ನಾಗಿ ಬರುತ್ತೆ. ಈ ವಿಡಿಯೋದಲ್ಲಿ ಕೊಲೆಂಚು ಗಿಡದ ಬಗ್ಗೆ ಒಂದಷ್ಟು ಮಾಹಿತಿ ಹೇಳಿದ್ದೀನಿ. Thank you for watching. Bye.